ಇಡೀ ನಮ್ಮ ಏಷ್ಯಾನಲ್ಲೇ ನಂಬರ್ 1 ನಮ್ಮ ಕೋಲಾರ ಇದರಿಂದ ಮಾರ್ಕೆಟಿಂಗು.
ಸರ್, ಇದೇ ವಿಚಾರಕ್ಕೆ ಒಬ್ಬ DC ಬಂದು ಕೋಲಾರನ ಒಂದು ಮಾದರಿಯಾಗಿ ತೋರಿಸ್ತಾರೆ ಯಾವುದೋ ಒಂದು ಡಿಸ್ಟಿಕ್ಕಲ್ಲಿ. ಇಲ್ಲಿ ಕೋಲಾರದ ರೈತರು ಅಷ್ಟು ಇದಿದ್ರೇನು, ಸಾಲ ಸೋಲ ಇದ್ರೇನು, ಅಷ್ಟು ತೊಂದರೆ ಇದ್ರೇನು ನಾವು ನಿಭಾಯಿಸಿ ಮತ್ತೆ ಅದರಿಂದ ಹೊರಗಡೆ ಬರ್ತೀರಿ ಅನ್ನೋ ಧೈರ್ಯದಿಂದ ಕೃಷಿ ಮಾಡ್ತಾರೆ.
ಹೌದು
ಇಲ್ಲಿ ಸಣ್ಣ ಪುಟ್ಟ 50,000 1 ಲಕ್ಷಕ್ಕೆಲ್ಲ ಆತ್ಮಹತ್ಯೆ ಮಾಡ್ಕೋತಾರೆ ಅಂತ.
ಹೌದೌದು. ಬೇರೆ ಕಡೆ ನೀರಾವರಿ ಇದೆ, ಮೇಲೇನೆ ಇದೆ, ಏನೋ ಅವರು ಬೋರ್ವೆಲ್ ಕೊರಿಯಂಗೆ ಇಲ್ಲ, ನೀರಾವರಿ ಇದೆ, ಅಂಥವರೆಲ್ಲ ಆತ್ಮಹತ್ಯೆ ಮಾಡ್ಕೊತಾರೆ.
ಸೊ ನೀವು ಹೇಳಿದ ಟಾಪಿಕ್
ಅದಕ್ಕೆ ನಾವು ಹೇಳೋದು ಇಲ್ಲಿ ಉತ್ತೇಜನ ಕೊಡಬೇಕಾ ಅಲ್ಲಿ ಉತ್ತೇಜನ ಕೊಡಬೇಕಾ ಅನ್ನೋದು ಹೇಳ್ರಿ.
ಸರ್, ಉತ್ತೇಜನ ಈಗ ನಾವು ಅದಕ್ಕೆ ಸರ್ ಈ ಒಂದು ವಿಚಾರನ ತಗೊಂಡೆ ಒಂದು ಸ್ವಲ್ಪ ರೈತರಿಗೆ ಅವೇರ್ನೆಸ್ ಬರಲಿ ಅಂತಾನೆ ಈ ರೀತಿ ಎಲ್ಲ.
ನಮಗೆ ಉತ್ತೇಜನ ಕೊಡಬೇಕು.
ಯಾಕಂತ ಹೇಳಿದ್ರೆ ಈಗ ಬಾಳೆ ಎಲ್ಲರೂ ಬೇರೆ ಕಡೆ ಎಲ್ಲ ಬೆಳೀತಾರೆ. ಸೊ ಅವ್ರಿಗೆ ಮಾಡುವ ವಿಧಾನ ಗೊತ್ತಿರೋದಿಲ್ಲ, ಇಳುವರಿ ತಗೊಳ್ಳೋ ವಿಧಾನ
ಹೌದು.
ನಮಸ್ಕಾರ.
ಗೊತ್ತಿರೋದಿಲ್ಲ.
ಇಲ್ಲಿ ಚೆನ್ನಾಗಿ ನೋಡ್ಕೊಳ್ಳಿ, ಇದು ಸುಮಾರು 40ರಿಂದ 45ರಿಂದ 50 kg ಅಂತೂ ಮಿನಿಮಮ್ ಬಂದೇ ಬರುತ್ತೆ ವೆಯ್ಟು. ಅದ್ರ ಮೇಲೆ ಬಂದರೆ ಎಷ್ಟಂತ ಕರೆಕ್ಟಾಗಿ ಹೇಳೋಕ್ಕಾಗಲ್ಲ, ಯಾಕೆಂದರೆ ಇಲ್ಲಿ ಸ್ಕೇಲ್ ಇಲ್ಲ. ಇವತ್ತಿನ ಕೃಷಿ ವಿಡಿಯೋಗೆ ನಮ್ಮ ವೀಕ್ಷಕರಿಗೆಲ್ಲ ಸ್ವಾಗತ. ಇವತ್ತು ಅದ್ಭುತವಾದ ಮತ್ತು ಒಳ್ಳೆ ವಿಡಿಯೋ ಅಂತಲೇ ಹೇಳ್ಬೋದು. ಕಾರಣ ಏನಂದರೆ ಬಾಳೆ ಕೃಷಿನಲ್ಲಿ ಅಂದರೆ ಇದು ವರ್ಷ ಪೂರ್ತಿ ಸದಾ ಬೇಡಿಕೆ ಇರ್ತಕ್ಕಂಥದ್ದು. ವರ್ಷದಲ್ಲಿ ಒಂದೆರಡು ತಿಂಗಳಲ್ಲಿ ಡಿಮ್ಯಾಂಡ್ ಕಡಿಮೆ ಇರ್ತಕ್ಕಂಥ ಅಂತಲೇ ಹೇಳ್ಬೋದು. ಡಿಮ್ಯಾಂಡ್ ಕಡಿಮೆ ಇದ್ರೂ ಸಹ ವರ್ಷ ಪೂರ್ತಿ ಬೇಡಿಕೆ ಇರ್ತಕ್ಕಂಥ ಬಾಳೆ ಕೃಷಿನಲ್ಲಿ ಬಂದಿದ್ದೀವಿ. G9 ಬಾಳೆ ಕೃಷಿ ಅಂತ ನಾನು ಸಾಮಾನ್ಯವಾಗಿ ನಮ್ಮ ರೈತರಿಗೆಲ್ಲ ಗೊತ್ತೇ ಇರುತ್ತೆ. ಈ ರೀತಿ ಅದ್ಭುತವಾದ ಯಶಸ್ಸು ಈ ಕೃಷಿನಲ್ಲಿ ತಗೊಂಡಿರೋದಕ್ಕೆ ಆಲ್ಮೋಸ್ಟ್ ಒಂದು ವರ್ಷ ಆಗಿದೆ, ನಿಮಗೆಲ್ಲ ಗೊತ್ತಿರ್ಬೋದು. ಹಾರ್ವೆಸ್ಟ್ಗೆ ಬಂದಿದೆ ಬಾಳೆಗೊನೆಗಳು. ಇಲ್ಲಿ ಬ್ಯಾಕ್ ಸೈಡ್, ನಮ್ಮ ಬ್ಯಾಕ್ ಸೈಡ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೇಂಜಿಗೆ ಬಂದಿದೆ ಅಂತ. ಈ ರೀತಿ ಸಕ್ಸಸ್ಫುಲ್ಲಾಗಿ ಕೃಷಿ ಮಾಡೋದು ಹಿಂದಿನ ರಹಸ್ಯ ಅಂದರೆ ಅವ್ರು ಪಟ್ಟಿರ್ತಕ್ಕಂಥ, ರೈತರು ಪಟ್ಟಿರ್ತಕ್ಕಂಥ ಶ್ರಮ ಮತ್ತು ಯಾವ ಸ್ಟೇಜ್ಗೆ ಯಾವ ರೀತಿ ಗೊಬ್ಬರ ಕೊಟ್ಟಿದ್ದಾರೆ, ಎಲ್ಲ ಮಾಹಿತಿಗಳನ್ನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ಕಂಪ್ಲೀಟಾಗಿ ಈ ವಿಡಿಯೋ ನೋಡಿದ್ರೆ ಬಾಳೆ ಕೃಷಿನ ಯಾವ ರೀತಿ ಮಾಡಬೇಕು, ಇದರಲ್ಲಿ ಬರ್ತಕ್ಕಂಥ ಮುಂದೆ ಬರ್ತಕ್ಕಂಥ ರೋಗಗಳೇನು, ಯಾವ ರೀತಿ ನಿಭಾಯಿಸಬೇಕು, ಈ ಎಲ್ಲ ಮಾಹಿತಿಗಳು ಒಳಗೊಂಡಿರುತ್ತೆ. ಈ ವಿಡಿಯೋ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಡೈರೆಕ್ಟ್ ವಿಡಿಯೋ ಹೋಗೋಣ.
ಸರ್ ನಮಸ್ಕಾರ ಸರ್.
ನಮಸ್ತೆ,
ಸರ್ ನಿಮ್ಮ ಹೆಸರು ಮತ್ತು ನಿಮ್ಮೂರು ಸರ್?
ನನ್ನ ಹೆಸರು BK Ravishankar ಅಂತ ಹೇಳ್ಬಿಟ್ಟು, ಚಿಕ್ಕ ಇಗ್ಲೂರ್ನವರು, ಲಕ್ಕೂರು ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ.
ಸರ್ ನಿಮ್ಮೂರ? ಹಾಂ ಸರ್. ಹಾಂ ಸರ್. ಸರ್ ಈಗ ಒಂದು ಬಾಳೆ ಒಂದು ತೋಟದಲ್ಲಿ ನಾವಿದ್ದೀರಿ ಸರ್.
ಹೌದು,
ಎಷ್ಟು ವರ್ಷಗಳಿಂದ ನೀವು ಬಾಳೆ ಕೃಷಿನ ಮಾಡ್ಕೋತಾ ಬಂದಿದ್ದೀರಿ ಸರ್?
ನಾವು ನಮ್ಮ ತಂದೆಯವ್ರ ಕಾಲದಾಗಿನಿಂದನೂ ಮಾಡ್ತಾ ಬಂದಿದ್ದೀರಿ. ಸುಮಾರು 40-50 ವರ್ಷದಲ್ಲಿ ಮಾಡ್ತಾಯಿದ್ರು.
ಹ್ಞೂ
ಅದಕ್ಕೋಸ್ಕರಾಗೆ ನಾವೊಂದು ಚಿಕ್ಕದಾಗಿ ರೂಮ್ ಕಟ್ಕೊಂಡು ಅದಕ್ಕೆ ಮೊದಲು ಹೊಗೆ ಹಾಕ್ತಾಯಿದ್ರು.
ಹ್ಞೂ ಹ್ಞೂ ಹಣ್ಣು ಮಾಡೋದಕ್ಕೆ ಅಂತ.
ಒಳ್ಳೆ
ಹಾಂ ಹಾಂ,
ಹಿಂದಿನ ಹಣ್ಣು ಆಗೋದಕ್ಕೆ. ಅದು ಕೂಡ ಇವಾಗ ನಮ್ಮ ಮನೆ ಹತ್ರ ಇದೆ, ಇವಾಗಲೂ ಓನಲ್ಲೇ
ನೀವು ಓನಾಗೇ ಮಾಡ್ಕೊಂಡಿದ್ದೀರಾ ಸರ್?
ಸರ್, ಕೆಮಿಕಲ್ ಫ್ರೀ ಅಲ್ವಾ?
ಮಾಡಿಕೊಂಡು ಮಾಡ್ತಾಯಿದ್ರಿ.
ಇಲ್ಲ, ಕೆಮಿಕಲ್ಲು ಸ್ವಲ್ಪ ಯೂಸ್ ಮಾಡಿದ್ದೀರಿ, ಇಲ್ಲ ಅಂತಿಲ್ಲ. ಕೆಮಿಕಲ್ಲು ಸ್ವಲ್ಪ ಯೂಸ್ ಮಾಡಿದ್ದೀರಿ.
ಅಂದರೆ farming ಗೆ ಬಿಡಿ,
ಹಾಂ, farming ಅಲ್ಲಲ್ಲ, ಹಣ್ಣು ಮಾಡಿಸೋದಕ್ಕೆ ಸರ್.
ಹಣ್ಣು ಇಲ್ಲ ಇಲ್ಲ, ಕೆಮಿಕಲ್ ಹಾಕಲ್ಲ.
ಹಾಂ, ಈಗ ಬರೀ ಕೆಮಿಕಲ್ ಅದ್ಬಿಟ್ಟು ಎತ್ತರ, ಅದರಿಂದ ಹೇಳ್ತಿರೋದು.
ಇಲ್ಲ ಇಲ್ಲ, ಕೆಮಿಕಲ್ ಹಾಕೋದಿಲ್ಲ.
ಆ ಥರ ಇಲ್ಲ. ಹಾಂ,
ಹಾಂ, ಅದು ಮೇಯ್ನ್, ಅದೇ ನಮ್ಗೆ ಬೇಕಾಗಿರೋದು.
ಕೆಮಿಕಲ್ ಹಾಕೋದಿಲ್ಲ.
ಓಕೆ ಸರ್. ಈಗ ಒಂದು ಬಾಳೆ ಒಂದು ಮಾಡ್ಬೇಕಂದಾಗ ಇಷ್ಟು ನೆಲದ ತಯಾರಿ ಮತ್ತು ಇದು ನಾವು ತಗೊಂಬರುವಂಥ ಇದೇನಿರ್ತದೆ ಸಸಿಗಳು, ಇದು ಪ್ರಮುಖ ಪಾತ್ರ ವಹಿಸುತ್ತೆ ಸರ್.
ಹೌದೌದು
ಈಗ ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ನೀವು ನೋಡೋದಾದ್ರೆ ತುಂಬಾನೇ ಪ್ರಾಮುಖ್ಯತೆ ಕೊಟ್ಟಂಗಿದ್ದೀರಾ. ಯಾಕಂತ ಹೇಳಿದ್ರೆ ಇದರ ರಿಸಲ್ಟು ಇಲ್ಲೇ ಕಾಣ್ತಾ ಇದೆ.
ಹೌದು
ಯಾಕಂದ್ರೆ ಒಂದೊಂದು ತೋಟಗಳಲ್ಲಿ ನೋಡಿರ್ತೀರಿ, ಗೊನೆಗಳು ಬಂದು ಇಷ್ಟೆಲ್ಲ ಲೆಂತು ಇಷ್ಟೆಲ್ಲ ಸೈಜು ಎಲ್ಲ ನಾವು ಕಾಣೆ.
ಹೌದೌದು.
ಸೊ ಆ ಕಾರಣಕ್ಕೆ ಸರ್, ಈಗ ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಈ ಒಂದು ಬಾಳೆಗೆ ಯಾವ ರೀತಿ ಇರಬೇಕು ಸರ್ ನೆಲದ ತಯಾರಿ, ಉಳುಮೆ ಆಗಲಿ ಗೊಬ್ಬರಗಳಾಗಲಿ ಸರ್?
ಉಳುಮೆ ಚೆನ್ನಾಗಿ ಮಾಡ್ಕೊಬೇಕು.
ಸರ್ ಯಾವ ರೀತಿ ಐದನೇ
ಹಿಂದಿನ ಬೆಳೆ ಹಾಕಿದ ಮೇಲೆ ಒಂದು ತಿಂಗಳ ಅಥವಾ 1.5 ತಿಂಗಳ ಗ್ಯಾಪ್ ಬಿಟ್ಬಿಡ್ಬೇಕು.
ಹ್ಞೂ
ಬಿಟ್ಬಿಟ್ಟು ಚೆನ್ನಾಗಿ ಉಳುಮೆ ಮಾಡ್ಕೊಂಡಿರ್ಬೇಕು. ಉಳುಮೆ ಮಾಡ್ಕೊಂಡು
ಸರ್, ಉಳುಮೆ ಅಂದರೆ ಯಾವ ಥರ, ಏನು ಒಂಟ್ನೇಗ್ಲು ಹಾಕ್ಬೇಕಾ?
ಒಂಟ್ನೇಗ್ಲು ಹಾಕಿ ಚೆನ್ನಾಗಿ ನೀಟಾಗಿ ಮಾಡಿಕೊಂಡು ಎಲ್ಲನೂ ಹದ ಮಾಡ್ಕೊಂಬಿಟ್ರೆ ಕ್ಲೀನಾಗಿರ್ತದೆ.
ಹ್ಞೂ ಹ್ಞೂ
ಒಂದು ತಿಂಗಳ ಬಿಟ್ಬಿಟ್ಟು ಆದಮೇಲೆ ಕ್ಲೀನಾಗಿ ನೇಗ್ಲಲ್ಲೇ ಟ್ರಂಚ್ ಮಾಡಿಕೊಂಡ್ರೆ ಸಾಕು.
ಹ್ಞೂ ಈಗ ಒಂಟ್ನೇಗ್ಲಲ್ಲೇ ಮತ್ತೆ ಟ್ರೆಂಚಿಂಗ್ ಮಾಡಿಬಿಡ್ತೀರ?
ಏನು ಒಂಟು ಆದರೂ ಪರವಾಗಿಲ್ಲ, ಇಲ್ಲಾಂದರೆ ಎತ್ತುಗಳಲ್ಲಾದರೂ ಪರವಾಗಿಲ್ಲ. ಹಾಕ್ಕೊಂಡು ಸುಮ್ಮನೆ ಒಂದು 6ಕ್ಕೆ 6 ಡಿಸ್ಟೆನ್ಸು, 6ಕ್ಕೆ 6, 6ಕ್ಕೆ 6 ಮಾಡ್ಕೊಂಬಿಟ್ರೆ ಆಗುತ್ತೆ.
ಹಾಂ, 6ಕ್ಕೆ 6, ಸಾಲಿಂದ ಸಾಲಿಗೆ 6. ಹಾಂ
ಮತ್ತು ಆ ಏನು ನಾವು ಕಡುಗು ಹೊಡಿತೀರಿ, ಆ ಕಡಕ್ಕೆ ಕ್ಲೀನಾಗಿ ಗೊಬ್ಬರ ಹಾಕ್ಕೊಬೇಕು, ನಾಟಿ ಗೊಬ್ಬರ.
ಹ್ಞೂ ಹ್ಞೂ ಸರ್, ಗೊಬ್ಬರಗಳಾದರೆ ಇವಾಗ ಕೋಳಿ ಗೊಬ್ಬರ ಏನಾದರೂ ಮಾಡ್ತೀರಾ?
ಗೊಬ್ಬರ ಅಂದರೆ ನಾವೇನು ಮಾಡ್ತೀರಿ ಅಂದರೆ ನಾಟಿ ಗೊಬ್ಬರ ಸ್ವಲ್ಪ ಕೋಳಿ ಗೊಬ್ಬರ mix ಮಾಡ್ಕೊಂಬಿಡ್ಬೇಕು.
ಓಕೆ ಸರ್, okay okay sir,
ಆಚೆ ಕಡೆ ತೆಳ್ಳಗೆ ಹಾಕ್ಕೊಬೇಕು, ಜಾಸ್ತಿ ಏನು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ಜಾಸ್ತಿ ಹೆವಿ ಬೇಕಾಗಿಲ್ಲ.
ಒಂದು ಎಕರೆಗೆ ಒಂದು 2 ಲೋಡ್ ಆದರೆ ಸಾಕು.
Okay sir.
ಹಾಕ್ಕೊಂಬಿಟ್ಟು ತೆಳ್ಳಗೆ ಹಾಕ್ಕೊಂಬಿಟ್ಟು ಆಮೇಲೆ ಉಳುಮೆ ಹಾಕ್ಕೊಂಬಿಟ್ಟು ಕ್ಲೀನಾಗಿ ಮಾಡ್ಕೊಂಬಿಟ್ರೆ ಒಂದು ಇದಕ್ಕೆ, ಆಮೇಲೆ ನಾಟಿ ಮಾಡಿಕೊಂಡ್ರೆ ಆಯಿತು.
ಹ್ಞೂ ಹ್ಞೂ
ಇದು ಕೆಳಗಡೆನೆ ವೈರಿದೆ, ಅದಕ್ಕೆ
ಡಿಸ್ಟೆನ್ಸ್ ಸರ್
ಇರಿ ಇರಿ.
ಅಲ್ಲ ಅಲ್ಲಿ
ಈಗ ಗೊಬ್ಬರದ ವಿಚಾರ ನೀವು ಹೇಳಿದ್ರಿ ಸರ್. ಈಗ ನಾಟಿ ಗೊಬ್ಬರ ಆದಮೇಲೆ ಕೆಲವೊಬ್ಬರು ಬಂದು ಈ ಮೂಟೆ ಗೊಬ್ಬರಗಳಿಗೆ ಪ್ರಾಮುಖ್ಯತೆ ಕೊಡ್ತಾರೆ. ಸೊ ನಾವು ಸೋಯಿಂಗ್ ಅಂದರೆ ಸಸಿ ನೆಡುವಾಗ ಮೂಟೆ ಗೊಬ್ಬರಗಳೇನಾದರೂ ಕೊಡಬೇಕಾಗುತ್ತಾ ಸರ್?
ಇಲ್ಲ, ಮೂಟೆ ಗೊಬ್ಬರ ಏನೂ ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ.
ಏನು ಬೇಕಾಗಿಲ್ಲ. ಹ್ಞೂ,
ಹಂಗೆ ನಾವು ಹಿಂಗೆ ಇದರಲ್ಲಿ ಟ್ರಂಚಲ್ಲಿ ಬೇಕಾಗಿದ್ದರೆ ಬೇವಿನ ಹಿಂಡಿ ಒಂದು ಸ್ವಲ್ಪ ಹಾಕ್ಕೊಂಬೋದು, ಏನಾದರೂ ಡಿಸೀಸಸ್ ಬರದೇ ಇರ್ತದೆ.
ಬೇವಿನ ಹಿಂಡಿ. ಹಾಂ ಸರ್, ನೆಲದಲ್ಲಿರುವಂಥ ಕೆಲವೊಂದು.
ನೆಲದಲ್ಲಿ ಇರೋದಕ್ಕೆ ಏನಾದರೂ ಕೆಟ್ಟು ಇದಿದ್ದರೆ ಅದೆಲ್ಲ ಇದಾಗುತ್ತೆ, ಮತ್ತು ಗಿಡ ತಿನ್ನೋದಿಲ್ಲ, ಆವಾಗ ಒಳ್ಳೆ ಇದಿರುತ್ತೆ.
ಹಾಂ ಹಾಂ, Okay sir,
ಬೇವಿನ ಹಿಂಡಿ ಹಾಕ್ಕೊಂಡ್ರೆ ಒಳ್ಳೆ ಇದಿರುತ್ತೆ.
ಓಕೆ ಸರ್. ಈಗ ಸಾಲಿಂದ ಸಾಲಿಗೆ ಅಂತರ ಬಂದು 6 ಅಡಿ ಹೇಳಿದ್ರಿ ಸರ್.
6ರಿಂದ 6, ಸಸಿಯಿಂದ ಸಸಿ 6 ಪರ್ಫೆಕ್ಟಾಗಿ ಮಾಡಿಕೊಂಡ್ರೆ ಸಾಕು.
ಸಸಿಯಿಂದ ಸಸಿಗೆ ಸರ್ 6 ಅಡಿ ಸರ್. ಈಗ ಒಟ್ಟಾರೆ ನಮಗೆ ಈಗ ಕೊಯ್ಲಿಗೆ ಬಂದಿದೆಯಲ್ವಾ ಸರ್, ಈಗ ಇದು ಒಂದು ಎಷ್ಟು ದಿನದ ಕ್ರಾಪು ಸರ್?
ಹೌದೌದು.
ಅಂದರೆ ನಮಗೆ ಕೊಯ್ಲಿಗೆ ಬರೋಷ್ಟರಲ್ಲಿ ಎಷ್ಟು ದಿನದ ಕ್ರಾಪ್?
ಇದಕ್ಕೆ ಒಂದು ವರ್ಷ ಆಗುತ್ತೆ.
ಒಂದು ವರ್ಷ.
ಒಂದು ವರ್ಷ
ಮೊದಲೆಲ್ಲ ಬಂದು ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗಿತ್ತು ಅನ್ಕೊಂತೀನಿ, 1.5 ವರ್ಷ ಆ ರೀತಿ ಎಲ್ಲ.
ಇಲ್ಲ ಇಲ್ಲ ಇಲ್ಲ, ಒಂದೂವರೆ ವರ್ಷ ಇಲ್ಲ, ಒಂದು ವರ್ಷಕ್ಕೆ ಬಂದ್ಬಿಡ್ತದೆ.
ಇಲ್ಲ ಸರ್, ಒಂದು ವರ್ಷಕ್ಕೆ ಬಂದ್ಬಿಡುತ್ತೆ.
ಒಂದು ವರ್ಷಕ್ಕೆ ಒಂದು ತಿಂಗಳು ಏರ್ವೇಷನ್ ಬಂದ್ಬಿಡ್ತದೆ.
ಹ್ಞೂ,
ಒಂದು ತಿಂಗಳ ಕೆಲವು ಭೂಮಿಗಳಲ್ಲಿ ಒಂದು ತಿಂಗಳು ಬೇಗ ಬರುತ್ತೆ, ಕೆಲವು ಭೂಮಿಗಳಲ್ಲಿ 2 ತಿಂಗಳ ಸ್ವಲ್ಪ ಲೇಟಾಗಿ ಬರುತ್ತೆ.
ಹೌದೇ. ಹ್ಞೂ
ಸರ್. ಆಮೇಲೆ ನೆಕ್ಸ್ಟ್ ಸರ್, ಈಗ ನೀವು ಹೇಳಿದ್ರಿ ಬಾಳೆಗೊನೆ ಬರೋ ಅಂಥದ್ವರೆಗೂ ಗೊಬ್ಬರ ಏನೇನು ಕೊಟ್ಟಿದ್ರೆ ಸರ್. ಈಗ ಹೂವು ಬರಬೇಕಾದ್ರೆ ಈಗ ಬನಾನ ಸ್ಪೆಷಲ್ ಆ ರೀತಿ ಈ ರೀತಿ ಇದೆ, ಪೋಷಕಾಂಶಗಳೇನಾದರೂ ಸ್ಪೆಷಲ್ ಆಗಿ ಕೊಟ್ಟಿದ್ರೆ ಸರ್ ಇದಕ್ಕೆ?
ಈಗ ನಾವು ಈಗ ಹೇಳಿದ್ನಲ್ಲ, ಸಾಲು ಮಾಡಿದ್ಮೇಲೆ ನಾಟಿ ಮಾಡಿದ್ರೆ ಗಿಡ ದಾಬಾರ್ಸ್ಪೇಟೆಯಿಂದ ತೊಗೊಂಬಂದರೆ ಒಳ್ಳೆ ನರ್ಸರಿ ಇದೆ ಅಲ್ಲಿ. ಅಲ್ಲಿ ಒಂದು ಸುಮಾರು ಆ ನರ್ಸರಿಯಲ್ಲಿ ಒಂದು 200 ಜನ ಕೆಲಸ ಮಾಡ್ತಾಯಿದ್ರು. ಅದನ್ನ ಹೋಗಿ ನೋಡಿದಾಗ ದೊಡ್ಡದಾಗಿತ್ತು. ಓ, ಇವರು ಒಳ್ಳೆ ಟೆಕ್ನಾಲಜಿಯಲ್ಲೇ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದನೇ ಗಿಡ ಇದು ಮಾಡಿಕೊಂಡ್ರೆ ನಮಗೆ ಇಲ್ಲಿ ಬರೋಷ್ಟೊತ್ತಿಗೆ 13 ರೂಪಾಯಿ ಬಿತ್ತು ಒಂದು ಪ್ಲಾಂಟು.
ಓಕೆ ಸರ್, ಈಗ ತಳಿಯ ವಿಚಾರಕ್ಕೆ ಬಂದಾಗ ಸರ್, ಇಂಥದ್ದೇ ತಳಿ ಅಂತ ಏನಾದರೂ ಇದೆಯಾ ಸರ್ ಇದರಲ್ಲಿ ಏನಾದರೂ ಅಂತ ಬಾಳೆ ಇದರಲ್ಲಿ?
ಹೌದು, ಇದೆ. G9 ಚೆನ್ನಾಗಿ ಇದಿದೆ. ಅದರಲ್ಲಿ ವೆರೈಟಿ ವೆರೈಟಿ ಮಾಡ್ತಾರೆ ಕೆಲವು ಇವರೆಲ್ಲನೂ ನರ್ಸರಿವರು ಒಂದೊಂದು ಥರ ಅದು ಒಂದೊಂದು ಹೆಸರು ಇಟ್ಕೊಂಡಿರ್ತಾರೆ.
ಈಗ ಬಂದು ಈ ನೀವು ಸೋಯಿಂಗ್ ಮಾಡಿರೋಂಥ ತಳಿ ಯಾವುದು ಸರ್? G9 sir?
G9 ಅವನು
ಓಕೆ ಸರ್, ಈಗ ನೀವು ಹೇಳಿದ್ರಿ ಒಂದು ಸಸಿಯ ಬೆಲೆ ಬಂದು ಒಂದು 13 ರೂಪಾಯಿ.
13 ರೂಪಾಯಿ ಸ್ಪಾಟ್ ಬರೋಷ್ಟೊತ್ತಿಗೆ
ಒಂದು ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ಸಸಿ ಕೊಳಿಸ್ಬೇಕಾಗುತ್ತೆ ಸರ್?
1300 ಕೂತ್ಕೊಳುತ್ತೆ, 1300 ಕೂತ್ಕೊಳುತ್ತೆ.
1300. ಓಕೆ ಸರ್, ಇದು ಒಂದು ಬೇಸಿಕ್ ಅಂದರೆ ಒಂದು ಪ್ರಾಥಮಿಕ ಹಂತದ ಇದೆಲ್ಲ ಆಯಿತು ಸರ್.
ಹೌದು ಹೌದು,
ಈಗ ಗಿಡಗಳ ಬೆಳವಣಿಗೆ ಅಂತ ನೀರಾವರಿ ವಿಚಾರಕ್ಕೆ ಬಂದಾಗ ಸರ್, ಕೆಲವೊಬ್ಬರು ನೀರು ಹಾಯಿಸೋದುಂಟು, ಕೆಲವರು ಮೈಕ್ರೋಟೋಬ್ ಹಾಕ್ತಾರೆ. ನೀವು 2 ಡ್ರಿಪ್ ಪೈಪ್ ಹಾಕಿದ್ದೀರಾ, ನೀರು ಇಷ್ಟೇ ಸಾಕಾಗುತ್ತಾ ಸರ್ ಇದಕ್ಕೆ?
ನೀರು ಇಷ್ಟೇ ಸಾಕಾಗುತ್ತೆ. ಡ್ರಿಪ್ ಪೈಪ್ ಏನು ಪ್ರಾಬ್ಲಮ್ಮೇ ಇಲ್ಲ.
ಸಾಕಾಗುತ್ತೆ ಸರ್. ಹ್ಞೂ ಹ್ಞೂ
ಫಸ್ಟ್ ಒಂದು ಹಾಕ್ಕೊಬೇಕು ಸಾಕು. ಒಂದು 3-4 ತಿಂಗಳದವರೆಗೂ ನಮಗೇನು ಅವಶ್ಯಕತೆನೇ ಇರೋದಿಲ್ಲ. ಒಂದು ಸಿಂಗಲ್ಲೇ ಸಾಕು.
ಸಿಂಗಲ್ಲೇ ಸಾಕು ಸರ್.
ಇದರಲ್ಲಿ ಬಾಣಿಯಲ್ಲಿ ಹಾಕ್ಕೊಂಡ್ರೆ ಸಿಂಗಲ್ಲೇ ಸಾಕಾಗುತ್ತೆ.
ಹ್ಞೂ ಸರ್, ಈಗ ನೀರಾವರಿ ವಿಚಾರಕ್ಕೆ ಬಂದಾಗ ಪ್ರತಿದಿನ ಏನಾದರೂ ಕೊಡಬೇಕಾಗುತ್ತಾ ಸರ್?
ಪ್ರತಿದಿನ ಏನು ಬೇಕಾಗಿಲ್ಲ.
ಎಷ್ಟು ದಿನಕ್ಕೊಮ್ಮೆ?
ಒಂದು 3 ದಿವಸಕ್ಕೆ, ವಾರದಲ್ಲಿ 3 ದಿವಸ ಕೊಟ್ಟರೆ ಸಾಕಾಗುತ್ತೆ. 3 ದಿವಸ ಏನೊಂದು 2 ಅವರ್ಸು ಅಷ್ಟೇ.
ವಾರದಲ್ಲಿ 3 ದಿವಸ ಸರ್. ಎಷ್ಟೊತ್ತು ಕೊಡಬೇಕಾಗುತ್ತೆ? 2 ಅವರ್ಸ್ ಫುಲ್ಲಾಗಿ ಸ್ವಲ್ಪ.
2 ಅವರ್ಸ್ ಕೂಡ ಬೇಕಾಗಿಲ್ಲ, 1 ಅವರು 2 ಅವರ್ಸು. ಚಿಕ್ಕ ಗಿಡ ಇದ್ದಾಗ 1 ಅವರ್ನಿಂದ 2 ಅವರ್ಸ್ ಒಳಗಡೆ ಇದಾಗುತ್ತೆ.
ಈಗ ಸರ್ ಬೆಳವಣಿಗೆ ಹಂತದಲ್ಲಿ ಜಾಸ್ತಿ ಏನಾದರೂ ಮಾಡಬೇಕಾ ನೀರನ್ನ?
ಆಮೇಲೆ ಬೆಳವಣಿಗೆ ಹಂತದಲ್ಲಿ ಒಂದು 4 ಅವರ್ಸ್ 5 ಅವರ್ಸ್ ಒಂದು ಎಕರೆ ಓಡಬೇಕಾಗುತ್ತೆ.
1 ಎಕರೆಗೆ ಸರ್.
ಹೌದೌದು
ಅದಾದಮೇಲೆ ಈಗ ಒಂದು ನೀರಾವರಿ ವಿಚಾರನೂ ಆಯಿತು ಸರ್. ಈ ಒಂದು ನೀವು ಏನು ಗರಿಗಳನ್ನ ಮತ್ತು ಈ ಸುತ್ತಮುತ್ತ ಇರೋ ಸಸಿಗಳನ್ನೆಲ್ಲ ನೀಟಾಗಿ ತೆಗೆದ್ಬಿಟ್ಟಿದ್ದೀರ. ಕೆಲವೊಂದು ತೋಟಗಳಲ್ಲಿ ನೋಡೋದಾದರೆ ಅಕ್ಕಪಕ್ಕದಲ್ಲಿ ಒಂದು ಗಿಡದ ಹತ್ರ ಒಂದು 4 5 ಈ ರೀತಿ ಬಿಟ್ಬಿಟ್ಟಿರ್ತಾರೆ.
ಹೌದೌದು
ಸೊ ನೀವು ಇದೆಲ್ಲ ರಿಮೂವ್ ಮಾಡಿ ನೀವು ಕಾಲುವೆನಲ್ಲೇ ಹಾಕಿದ್ದೀರಾ.
ಹೌದೌದು
ಏನು ಸರ್ ಇದರ ಹಿಂದೆ ಇರೋಂಥ ಇದು?
ಹೌದೌದು. ಇದಂದರೆ ನಾವು ಅದನ್ನು ಕಟ್ ಮಾಡಲಿಲ್ಲ ಅಂತ ಹೇಳಿದರೆ ನಾವು ಏನು ಅದಕ್ಕೆ ಊಟ ಕೊಡ್ತೀರಿ ಅದೆಲ್ಲನೂ ಆ ಸಣ್ಣ ಮೊಳಕೆಗೆ ಹೊಟ್ಟೋಗ್ತದೆ.
ಹ್ಞೂ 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 ಹ್ಞೂ
ಅದಕ್ಕೆ ಅದನ್ನು ನಾವೆಲ್ಲ ಫುಲ್ ಕಟ್ ಮಾಡಿಬಿಟ್ಟು ಸೈಡಲ್ಲಿ ಹಾಕ್ಬಿಡ್ತೀರಿ.
ಹ್ಞೂ ಹಾಂ ಹ್ಞೂ
ಅದು ನೆಕ್ಸ್ಟ್ ಗೊಬ್ಬರ ಆಗ್ತದೆ. ಈಗ ನೋಡಿ, ಇದು ಇಲ್ಲಿ ಹಾಕಿದ್ದೀರಲ್ಲ, ಎಲ್ಲ ಎತ್ಬಿಟ್ಟು ಇನ್ನೂ ಕ್ಲೀನ್ ಮಾಡಬೇಕಿದೀಗ.
ಹ್ಞೂ
ಕಟ್ ಮಾಡಿದ ಮೇಲೆ ಒಂದು ಬಿಡೋದಿಲ್ಲ, ಎಲ್ಲ ಇದಕ್ಕೆ ಹಾಕ್ಬಿಟ್ಟು ಮತ್ತು ಇದರಲ್ಲಿರ್ತಕ್ಕಂಥ ಮಣ್ಣೆತ್ತಿ ಇದ್ರ ಮೇಲೆ ಮುಚ್ಚಿಬಿಡ್ತೀರಿ.
ಓಕೆ ಸರ್. ಹಾಂ, ಅದ್ರ ಮೇಲೆ ಮಲ್ಚ್ ಮಾಡಿಬಿಡ್ತೀರಾ?
ಹಾಂ, ಮಂಚು ಮಾಡಿಬಿಟ್ಟು ಕ್ಲೀನಾಗಿ ಕ್ಲೋಸ್ ಮಾಡಿಬಿಡ್ತಾರೆ.
ಹಾಂ
ಅದು ಗೊಬ್ಬರ ಆಗಿಬಿಡ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ 50% ಅದೇ ಗೊಬ್ಬರ ಆಗ್ಬಿಡ್ತದೆ, ಆರ್ಗಾನಿಕ್ ಟೈಪು ಗೊಬ್ಬರ ಆಗ್ಬಿಡ್ತದೆ ಕಂಪ್ಲೀಟು.
ಹಾಂ ನಮ್ಗೆ ಆರ್ಗ್ಯಾನಿಕ್ ಗೊಬ್ಬರನೇ ರೆಡಿ ಆಯ್ತು. ಓಕೆ ಸರ್, ಇದರಿಂದ ಎರೆಹುಳನೂ ಜಾಸ್ತಿ ಆಗುತ್ತಲ್ಲ ಸರ್? ಇದ್ರ ಕೆಳಗಡೆ ಎಲ್ಲ ತುಂಬಾನೇ.
ಹೌದು ಹೌದು ಹೌದು, ಸಿಕ್ಕಾಪಟ್ಟೆ. ಸೆಕೆಂಡ್ ಕ್ರಾಪ್ ಇನ್ನೂ ಜಾಸ್ತಿ ಬರುತ್ತೆ, ಒಂದೊಂದು ಬಿಡಬೇಕು, ಎರಡೆರಡು ಬಿಡಬಾರ್ದು.
ಓಕೆ, ಎರಡೆರಡು ಬಿಡಬಾರ್ದು.
ಎರಡೆರಡು ಬಿಟ್ಟರೆ ಮೀಡಿಯಮ್ ಕ್ರಾಪ್ ಬರುತ್ತೆ, ನೆಕ್ಸ್ಟು ಭಾಳ ಹದ ಮಾಡಬೇಕಾಗುತ್ತೆ, ಅಷ್ಟೊಂದು ಕ್ವಾಲಿಟಿ ಬರೋದಿಲ್ಲ.
ಹ್ಞೂ ಹಾಂ ಓಕೆ ಸರ್, ಈಗ ಒಂದು ಸರ್ತಿ ಸಸಿ ನಾಟಿ ಮಾಡಿದ್ಮೇಲೆ ಎಷ್ಟು ಕೊಯ್ಲು ಅಂದರೆ ಎಷ್ಟು ಸಲ ಕ್ರಾಪ್ ತಗೋಬೋದು ನಾವು ಅಂತ?
ನಾವು ಇದು 2ರಿಂದ 3 ತೊಗೊಬೋದು, ಎರಡೇ ಮ್ಯಾಕ್ಸಿಮಮ್.
ಹ್ಞೂ ಎರಡು ನಮಗೆ ಒಳ್ಳೆ ಕ್ವಾಲಿಟಿ ಒಳ್ಳೆ ಇದು ಬರುತ್ತೆ.
ಹೌದೌದು ಹಾಂ, ಪಚ್ಚಬಾಳೆ 2 ತೊಗೊಬೋದು.
ಹಾಂ,
ಇನ್ನು ಏಲಕ್ಕಿ ಆದರೆ 7 ಕ್ರಾಪ್ ತೆಗಿಬೋದು, 7 ಕ್ರಾಪ್ ತೆಗಿಬೋದು.
ಏಳು ಕ್ರಾಪ್ ಕಟ್ ಮಾಡಿ ಕಟ್ ಮಾಡಿ ಮತ್ತೆ ಮತ್ತೆ.
ಈ ಥರ ತೋಟ ಮಾಡಿದರೆ 7 ಕ್ರಾಪ್ ತೆಗಿಬೋದು.
ಓಕೆ ಸರ್, ಸೂಪರ್ ಆಗಿದೆ ಇದೆಲ್ಲ. ಮತ್ತೆ ಸರ್, ಇನ್ನು ಸಸಿ ನಾಟಿ ಮಾಡಿದಾಗಿಂದ ಇದಕ್ಕೆ ಕಾಡಬಹುದಾದಂಥ ರೋಗ ಲಕ್ಷಣಗಳೇನಾದರೂ ಇರುತ್ತಾ ಸರ್ ಅಂತ?
ಎಲ್ಲೋ ಬರುತ್ತೆ,
ಹಾಂ, ಎಲೆಗಳೆಲ್ಲೋ ಥರ ಆಗೋದಾ?
ಎಲ್ಲೋ ಟೈಪ್ ಬಂದಾಗ ನಾವು ಅದಕ್ಕೆ ಒಳ್ಳೆ ಇವ್ರನ್ನ ಆಗ ಹಾರ್ಟಿಕಲ್ಚರ್ನ ಕೇಳಿಕೊಂಡು ಅದಕ್ಕೇನು ಇದು ಬಿಡಬೇಕು, ಅದು ಔಷಧಿ ಕೊಟ್ಟರೆ ಸಾಕಾಗುತ್ತೆ.
ಹಾಂ. ಹ್ಞೂ ಹ್ಞೂ
ಅಂದರೆ ನಾವು ಒಂದು ತಿಂಗಳು ಅಥವಾ 2 ತಿಂಗಳಿಗೆ ಒಂದು ಸ್ಪ್ರೇ ಮಾಡ್ಕೊತೀರಿ. ಅಂಥ ಕಾಸ್ಟ್ಲಿ ಏನು ಔಷಧಿ ಏನಲ್ಲ, ಏನು ಹುಳ ಅದು ಇದು ಏನು ಇರಬಾರ್ದು ಅಂತ ಹೇಳ್ಬಿಟ್ಟು ಒಂದು ಸ್ಪ್ರೇ ಮಾಡ್ಕೊತೀರಿ.
ಹ್ಞೂ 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 1ರಿಂದ 2 ತಿಂಗಳಿಗೆ.
2 ತಿಂಗಳು ಆವ್ರೇಜು.
ಓಕೆ.
ಚಿಕ್ಕ ಗಿಡದಲ್ಲಿ ಒಂದು 2 ತಿಂಗಳಿಗೊಂದು, ಆಮೇಲೆ ಒಂದು ಹಂತಕ್ಕೆ ಬಂದಾಗ ಎಲ್ಲೋ ಏನಾದರೂ ಸ್ಟಾರ್ಟ್ ಆಗ್ತದೆ ಅಂದರೆ ಅವಾಗ ಒಂದು ಕೊಟ್ಟು ಹೊಡ್ಕೊಬೇಕಾಗುತ್ತೆ.
ಹ್ಞೂ
ಅಂಥದ್ದು ಔಷಧಿ ಏನು ಕೇಳೋದಿಲ್ಲ, ಏನು ಹೆವಿ ಬೇಕಾಗಿಲ್ಲ.
ಏನು ಹೆವಿ ಬೇಕಾಗಿಲ್ಲ. ಓಕೆ, ಒಂದು ಶಿಲೀಂಧ್ರನಾಶಕಗಳಾದರೆ ಸಾಕು ಸರ್.
ಹೌದು ಹೌದು ಹೌದು.
ಇನ್ನು ಕೀಟ ಬಾಧೆ ವಿಚಾರಕ್ಕೆ ಬಂದಾಗ ಏನಾದರೂ ತೊಂದರೆ ಆಗುತ್ತಾ? ಅಂದರೆ ಈಗ ನಾವು ಸಸಿ ನಾಟಿ ಮಾಡಿದಾಗ ಬೇರು ಕಡಿಯೋ ಅಂಥದ್ದಾಗಲಿ ಅಥವಾ ಗಿಡ ಬೆಳವಣಿಗೆ ಹಂತದಲ್ಲಿ ಏನಾದರೂ ತೊಂದರೆ ಬರೋದಾಗಲಿ ಈ ಥರ ಇದೆ?
ಅದು ನಾವು ಬೇವಿನ ಹಿಂಡಿ ಕೊಟ್ಟಿರ್ತೀರಿ ನೋಡಿರಿ, ರಷ್ಟು ಹೆಚ್ಚು ಕಡಿಮೆ ಮ್ಯಾಕ್ಸಿಮಮ್ 90% ಇದಾಗುತ್ತೆ, ಆಗುತ್ತೆ ಆಗುತ್ತೆ.
ಹಾಂ, ಅದರಲ್ಲೇ ಅವಾಯ್ಡ್ ಆಗುತ್ತೆ.
ಮತ್ತು ನಾವು ಏನು ನರ್ಸರಿಯಿಂದ ನಾರು ತೊಗೊಂಬರ್ತೀರೋ ಅದ್ರ ಮೇಲೇನೂ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ ಅಲ್ಲಿಂದ.
ಕೆಲವು ನರ್ಸರಿಗಳಲ್ಲಿ ಏನಾದರೂ ಅಲ್ಲಿ ಡಿಸೀಸಸ್ ಇದ್ದರೆ ಇಲ್ಲಿ ಪ್ಲಾಂಟ್ ಸ್ವಲ್ಪ ಹೋಗುತ್ತೆ, ಒಂದು 100, 200, 300 ಗಂಟೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮದ್ರಲ್ಲಿ ಏನು ಅಷ್ಟು ಹೆಚ್ಚು ಕಡಿಮೆ ಏನೂ ಹೋಗಲೇ ಇಲ್ಲ.
ಹ್ಞೂ
ಹೋಗಿರೋದು ಒಂದು 10 ಗಿಡ ಹೋಗಿರ್ಬೋದು ಒಂದು ಎಕರೆಗೆ ಇಲ್ಲಿ ಇದರಲ್ಲಿ ಅಷ್ಟೇ, ಇನ್ನೇನು ಹೋಗೇ ಇಲ್ಲ
ಸರ್, ನೀವು ಅದು ಇಲ್ಲಿ ಗಮನಿಸೋದಾದ್ರೆ ಯಾವುದೇ ಯಾಕಂತ ಹೇಳಿದ್ರೆ ಈಗ ಹಿಂದೆ ಮುಂದೆ ಆಗಿದ್ರೆ.
ನೋಡಿ. ಈಗ ಅದು ಅಲ್ಲಲ್ಲ, ಈಗ ನೋಡ ಚಿಕ್ಕ ಗಿಡ ಇದೆ ನೋಡ್ರಿ, ಅದು ಹೋಗಿರೋ ಗಿಡ, ಅದನ್ನು ಸೆಕೆಂಡ್ ಟೈಮು ನಾಟಿ ಮಾಡಿರ್ತೀರಿ, ಅದೇ ಲೆಕ್ಕ ಹಾಕ್ಕೊಳ್ರಿ.
ಹಾಂ ಹಾಂ ಹಾಂ
ಈಗ
ಅದರಲ್ಲಿ ಗೊನೆ ಬಂದಿಲ್ಲ. ಇವಾಗ ಆಲ್ಮೋಸ್ಟ್
ಗೊಲೆ ಬಂದಿರೋದೆಲ್ಲನೂ 99%, 99 ನೋಡ್ರಿ.
95%, 99% ಎಲ್ಲ ಗೊಲೆ ಇದೆ.
ಆ ಸೋಲಲ್ಲಿ ಒಂದಿದೆ, ಎರಡಿದೆ.
ಹ್ಞೂ
ಈ ತೋಟಕ್ಕೆಲ್ಲನೂ ಒಂದು 10 ಸಿಗುತ್ತಾ ಇಲ್ಲ ಗೊತ್ತಿಲ್ಲ.
ಓಕೆ ಸರ್, ಅಂದರೆ ಒಂದು ಇದು ವಿಚಾರ, ಜರ್ಮಿನೇಷನ್ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆ ಆಗಿಲ್ಲ, ನಿಮಗೆ ಸೂಕ್ತವಾದ ತಳಿ ಕೊಟ್ಟಿದ್ದಾರೆ.
ಹಾಂ, ಹೌದೌದೌದು ಹೌದೌದು.
ಓಕೆ ಸರ್, ಇದು ಒಂದಾಯಿತು. ಕೀಟಬಾಧೆ ಏನೋ ಈಗ ಬೆಳವಣಿಗೆ ಆಯಿತು, ಮತ್ತು ಗೊಲೆ ಬರುವಂಥ ಟೈಮಲ್ಲಿ ಕೀಟಬಾಧೆ ಏನಾದರೂ ಇರುತ್ತಾ ಸರ್?
ಇಲ್ಲ, ಕೀಟಬಾಧೆ ಏನೂ ಇರೋದಿಲ್ಲ.
ಇದಕ್ಕೇನೂ ಇರೋದಿಲ್ಲ ಸರ್.
ಹೌದು.
ಇನ್ನೊಂದು ವಿಚಾರ, ಈ ಒಂದು ಎಷ್ಟು ದಿನಕ್ಕೆ ಈ ಕಡ್ಡಿಗಳನ್ನ ನೀವು ಸಪೋರ್ಟ್ ಕೊಟ್ಟಿರ್ತೀರಲ್ವಾ, ಸೊ ಎಷ್ಟು ದಿನಕ್ಕೆ ಕೊಡಬೇಕಾಗುತ್ತೆ ಸರ್ ಇದನ್ನು?
ಇಲ್ಲ, ಈಗ ನೀವು ನಾಟಿ ಮಾಡ್ತೀರಿ, ನಾಟಿ ಮಾಡಿದ್ಮೇಲೆ ಒಂದು 8-10 ದಿವಸ ಅಥವಾ
ಹ್ಞೂ ಹ್ಞೂ.